ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Doctor Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮೊಟ್ಟಿಗೆ ತಂದಿದ್ದೀನಿ. ಅದು how to select best college, ಒಂದು ಉತ್ತಮವಾದ ಕಾಲೇಜನ್ನ ಸೆಲೆಕ್ಟ್ ಮಾಡೋದು ಹೇಗೆ ಅಂತ ನಾನು ಕಂಪ್ಲೀಟ್ ವಿಚಾರಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನೀವೇನಾದ್ರು ನನ್ನ ಚಾನೆಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮಾಡ್ಕೊಳ್ತೀರಲ್ಲ? ವಿಡಿಯೋ ಮುಂದುವರ್ಸೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಪಿ ಯು ಸಿ ಆಗಿದೆ, ಡಿಗ್ರಿ ಮಾಡ್ಬೇಕು, ಪಿ ಜಿ ಮಾಡ್ಬೇಕು, ಆ ತರದಲ್ಲಿ ಏನಾದ್ರೂ ನೀವು ಹುಡುಕಾಟ ನಡೆಸಿದ್ರೆ ಕಾಲೇಜ್ ಸೆಲೆಕ್ಷನ್ ಮಾಡುವಾಗ ಯಾವ ಕಾಲೇಜು ಉತ್ತಮವಾಗಿರುತ್ತೆ, ಹೇಗೆ ಅದನ್ನ ಸೆಲೆಕ್ಟ್ ಮಾಡಬೇಕು? ಪಾಯಿಂಟ್ ನಂಬರ್ ಒಂದು, ಮಾನ್ಯತೆ ಹೊಂದಿರುವ ಕಾಲೇಜ್ ಆಗಿರ್ಬೇಕು. ಅಂದ್ರೆ ರೆಕಗ್ನೈಸ್ಡ್ ಕಾಲೇಜ್ ಇರ್ಬೇಕದು. ಎಷ್ಟೋ ಸಂದರ್ಭದಲ್ಲಿ ಯಾವ್ಯಾವ್ದೋ ಕಾಲೇಜನ್ನ ಸೇರ್ಕೊಂಡು ನನ್ ಡಿಗ್ರಿ ಕಂಪ್ಲೀಟ್ ಆಗ್ಲಿಲ್ಲ, ನನ್ ಮಾರ್ಕ್ಸ್ ಕಾರ್ಡ್ ಬರ್ಲಿಲ್ಲ ಅಂತ ವ್ಯಥೆ ಪಡುವ ವಿದ್ಯಾರ್ಥಿಗಳನ್ನ ನೋಡಿದ್ದೇನೆ. ಹಾಗಾದ್ರೆ ಯಾವ ರೆಕಗ್ನೈಸೇಷನ್ ಆಗಿರ್ಬೇಕು? ಬಹುತೇಕವಾಗಿ ಯು ಜಿ ಸಿ ರೆಕಗ್ನೈಸೇಷನ್ ಆಗಿರ್ತಕ್ಕಂತ ಕಾಲೇಜ್ಗಳು ಇರ್ತವೆ ಮತ್ತು ಅಲ್ಲಿ ಸ್ಥಳೀಯ ಗೌರ್ಮೆಂಟ್ ರೆಕಗ್ನೈಸೇಷನ್ ಇರ್ತಕ್ಕಂತ ಕಾಲೇಜ್ಗಳಾಗಿರ್ತವೆ. ಅಂದ್ರೆ ಸರ್ಕಾರ ಅನುಮತಿಯನ್ನು ಕೊಟ್ಟಿರ್ಬೇಕು, ಯು ಜಿ ಸಿ ಇಂದ ಅಫಿಲಿಯೇಷನ್ ಇರ್ಬೇಕು. ಇನ್ನು ಮತ್ತು ಏನಾದ್ರು ನೋಡೋಣ ಅನ್ನೋದಾದ್ರೆ ನ್ಯಾಕ್ ಅಕ್ರಿಡೇಷನ್ ಇದೆಯಾ? ಅದಕ್ಕೆ ನ್ಯಾಕ್ ಕಮಿಟಿ ಬಂದು ಈ ಕಾಲೇಜ್ ಲೆವೆಲ್ ಅನ್ನ ಕೊಟ್ಟಿದೀಯಾ? ಕೊಡುತ್ತೆ. A, A plus, A plus plus, B, C ಹೀಗೆಲ್ಲ ಕೊಡುತ್ತೆ. ನೀವೇನಾದ್ರೂ ಎ ಪ್ಲಸ್ ಪ್ಲಸ್ ಇದ್ರೆ ಅದು ಟೀಚಿಂಗ್ ಎಲ್ಲ ಆಗ್ಬೋದು, ಫ್ಯಾಕಲ್ಟೀಸ್ ಎಲ್ಲ ಆಗ್ಬೋದು, ಪರಿಸರದಲ್ಲಿ ಆಗ್ಬೋದು, ಮತ್ತು ವಿದ್ಯಾರ್ಥಿಗಳ ಸ್ಕಿಲ್ ಅನ್ನ ಡೆವಲಪ್ ಮಾಡುವಲ್ಲಿ ಇರ್ಬೋದು, ಬೆಸ್ಟ್ ಆಗಿದೆ ಅಂತ ಅದು ಮಾನ್ಯತೆಯನ್ನ ಕೊಟ್ಟಿರುತ್ತೆ. ಆ ದಿಸೆಯಿಂದಾಗಿ ಗವರ್ನಮೆಂಟ್ಗಳು ಯು ಜಿ ಸಿ ಮತ್ತು ನ್ಯಾಕ್ ಅಕ್ರಿಡಿಟೇಷನ್ ಇದೆಯಾ ಅಂತಕ್ಕಂಥದ್ದನ್ನ ನೋಡ್ಕೊಳ್ಳಿ. ಇನ್ನು ಪಾಯಿಂಟ್ ನಂಬರ್ ಟೂ, ಅಧ್ಯಾಪಕರ ಗುಣಮಟ್ಟ. ಅಲ್ಲಿನ ಟೀಚರ್ಸ್ ಆರ್ ಪ್ರೊಫೆಸರ್ಸ್ ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಯಾವ್ಯಾವ ಕ್ವಾಲಿಫಿಕೇಶನ್ ಹೊಂದಿದ್ದಾರೆ, ಯಾವ್ಯಾವ ತರದ ಸ್ಕಿಲ್ಸ್ ಅನ್ನ ಹೊಂದಿದ್ದಾರೆ, ಈ ಎಲ್ಲವನ್ನ ನೀವು ನೋಡ್ಬೇಕಾಗತ್ತೆ. ನಿಮ್ಗೆ ಅದು ಡಿಸ್ಪ್ಲೇ ಇಲ್ಲ ಅಥವಾ ನಿಮ್ಗೆ ಕೊಟ್ಟಿರ್ತಕ್ಕಂಥ ಪ್ರಾಸ್ಪೆಕ್ಟ್ ಅಲ್ಲಿ ಅದ್ರ ಡೀಟೇಲ್ಸ್ ಇಲ್ಲ ಅಂದ್ರೆ ಕೇಳಿ ತಿಳ್ಕೊಬೇಕಾಗತ್ತೆ. ಅಂದ್ರೆ ಒಂದು ಉತ್ತಮವಾದ ಕಾಲೇಜ್ ಅಂದ್ರೆ ಅಲ್ಲಿ ಕ್ವಾಲಿಫೈಡ್ ಟೀಚರ್ಸ್ ನ ಸೆಲೆಕ್ಟ್ ಮಾಡಿರ್ತಾರೆ. ಪ್ರೊಫೆಸರ್ಸ್ಗಳು, ಅಸೋಸಿಯೇಟ್ ಪ್ರೊಫೆಸರ್ಸ್ಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳು, ಅದರಲ್ಲೂ ಲೆವೆಲ್ ಆಫ್ ಲೆವೆಲ್ ಡಿಗ್ರೀಸ್ ಗಳಾಗಿರ್ತಕ್ಕಂಥವ್ರು, ಸ್ಕಿಲ್ ಗಳನ್ನ ಹೊಂದಿರತಕ್ಕಂಥವ್ರು, ಮತ್ತೆ ಆ ಫೀಲ್ಡ್ ನಾಲೆಡ್ಜ್ ಅನ್ನ ಹೆಚ್ಚು ಹೊಂದಿರತಕ್ಕಂಥವ್ರು, ಎಷ್ಟೋ ಪುಸ್ತಕಗಳನ್ನ ಬರ್ದಿರೋರು, ಸೆಮಿನಾರ್ಗಳು, ವರ್ಕ್ಶಾಪ್ ಗಳನ್ನ ಅಟೆಂಡ್ ಮಾಡಿರ್ತಕ್ಕಂಥವ್ರು, ಎಲ್ಲ ಸ್ಕಿಲ್ ಅನ್ನ ಹೊಂದಿರೋರನ್ನ ಆಯ್ಕೆ ಮಾಡಿರ್ತಾರೆ. ಅದನ್ನ ನೀವು ನೋಡ್ಕೋಬೇಕು. ಬೇಸಿಕ್ ಆಗಿ ಕ್ವಾಲಿಫೈಡ್ ಇದ್ದಾರಾ ಅಂತಕ್ಕಂಥದ್ದನ್ನು ಕೂಡ ನೋಡ್ಕೋಬೇಕಾಗತ್ತೆ. ಆ ಎಲ್ಲ ಡೀಟೇಲ್ಸ್ ಪ್ರಾಸ್ಪೆಕ್ಟ್ ಅಲ್ಲಿ ಕೊಟ್ಟಿರ್ತಾರೆ, ವೆಬ್ಸೈಟ್ ಗಳಲ್ಲಿ ಕೊಟ್ಟಿರ್ತಾರೆ. ನಿಮ್ಗೆ ಇಲ್ಲ ಅಂದ್ರೆ ಕೇಳಿ ತಿಳ್ಕೊಬೇಕಾಗತ್ತೆ. ಬಹುತೇಕವಾಗಿ ರೆಕಗ್ನೈಸ್ಡ್ ಕಾಲೇಜ್ಗಳು, ತುಂಬಾ ಬೆಳೆದಿರೋ ಕಾಲೇಜ್ಗಳು ಅವೆಲ್ಲವನ್ನ ಪ್ರಾಸ್ಪೆಕ್ಟ್ ಗಳಲ್ಲಿ ಅಥವಾ ವೆಬ್ಸೈಟ್ ಗಳಲ್ಲಿ ಹಾಕಿರ್ತವೆ. ನೀವು ನೋಡ್ಬೋದು ಅದನ್ನ. ಜೊತೆಗೆ ಅವರನ್ನ ಭೇಟಿ ಮಾಡ್ಬೋದು, ಅಲ್ಲಿ ಹಾಕಿರ್ತಕ್ಕಂಥವ್ರನ್ನ ನೀವು ಮಾತನಾಡಿಸ್ಬೋದು. ಮಾತನಾಡ್ಸೋದು ಇನ್ನೂ ಉತ್ತಮನೇ. ಆ ಪ್ರೊಫೆಸರ್ಸ್ ಗಳನ್ನ ಭೇಟಿ ಆಗೋದು, ಕೌನ್ಸಿಲಿಂಗ್ ತೆಗೆದುಕೊಳ್ಳೋದು ಬಹಳ ಉತ್ತಮ ಆಗತ್ತೆ, ಮಾಡ್ಬೋದು. ಪ್ರೀತಿಯ ವೀಕ್ಷಕರೇ, ಅನುಭವ, ಅರ್ಹತೆ, ಪರಿಣಿತಿ ಇವೆಲ್ಲವೂ ಕೂಡ ಇದ್ದಂತ ಟೀಚರ್ಸ್ ಅಲ್ಲಿದ್ರೆ ನೀವು ಕೂಡ ಅವರಿಂದ ಹೆಚ್ಚು ಗೇನ್ ಮಾಡಬಹುದು. ಆ ದಿಶೆಯಿಂದಾಗಿ ಇದನ್ನು ಕೂಡ ನೀವು ಉತ್ತಮವಾದ ಕಾಲೇಜನ್ನ ಸೆಲೆಕ್ಟ್ ಮಾಡುವಾಗ ಒಂದು ಪಾಯಿಂಟ್ ಆಗಿ ನೋಡ್ಬೇಕಾಗತ್ತೆ. ಪಾಯಿಂಟ್ ನಂಬರ್ ತ್ರೀ, ಸೌಲಭ್ಯಗಳು. ಒಂದು ಕಾಲೇಜ್ ಅಂತ ಹೇಳಿದ್ರೆ ಏನೇನ್ ಸೌಲಭ್ಯ ಇರಬೇಕು, ಅದರಲ್ಲೂ ಬೇಸಿಕ್ ಆಗಿ ಏನಿರ್ಬೇಕು, ಹೈ ಲೆವೆಲ್ ಹೇಗಿರ್ಬೇಕು, ಇದೆಲ್ಲವನ್ನ ನೀವು ಮೊದಲು ಖುದ್ದಾಗಿ ಹೋಗಿ ನೋಡ್ಬೇಕು. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮೊದಲನೇದಾಗಿ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಕ್ಕಂಥದ್ದು ಉತ್ತಮವಾದ ಲೈಬ್ರರಿ ಇದೆಯಾ ಅಂತ. ಲೈಬ್ರರಿ ತುಂಬಾ ಚೆನ್ನಾಗಿದ್ರೆ ನಿಮ್ಗೆ ನಾಲೆಡ್ಜ್ ನ ಹೆಚ್ಚು ಹೆಚ್ಚು ನಿಮ್ಮ ಪ್ರೊಫೆಸರ್ಸು ಹೇಳಿಕೊಡುವುದಕ್ಕಿಂತ ಹೆಚ್ಚು ಹೆಚ್ಚು ನಾಲೆಡ್ಜ್ ಅನ್ನ ಗೈನ್ ಮಾಡಬಹುದು. ಇನ್ನು ಎರಡನೇದಾಗಿ ಲ್ಯಾಬ್ಗಳು. ಅಂದ್ರೆ ಪ್ರಾಕ್ಟಿಕಲ್ ಆಗಿ ನೀವು ಕಲಿತಕ್ಕಂತ ಸಂದರ್ಭದಲ್ಲಿ ಲ್ಯಾಬ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಸಂದರ್ಭದಲ್ಲಿ ಕಾಲೇಜ್ಗಳಲ್ಲಿ ಸರಿಯಾದ ಲ್ಯಾಬ್ಗಳೇ ಇರಲ್ಲ, ಸುಮ್ನೆ ತೋರಿಸ್ಬಿಟ್ಟು ಅಡ್ಮಿಷನ್ ಮಾಡಿರ್ತಾರೆ. ಆ ದಿಸೆಯಿಂದಾಗಿ ಆ ಲ್ಯಾಬ್ಗಳ ಒಂದು ಅಕೊಮಡೇಷನ್ಸ್ ತುಂಬಾ ಚೆನ್ನಾಗಿದೆಯಾ, ಎಕ್ಸಿಸ್ಟಿಂಗ್ ಇದೆಯಾ ಅದು, ಈ ಎಲ್ಲವನ್ನ ನೋಡ್ಕೋಬೇಕಾಗತ್ತೆ. ಮತ್ತೆ ವೈಫೈ ಫೆಸಿಲಿಟಿ ಅದಿದೆಯಾ ಕ್ಯಾಂಪಸ್ ಅಲ್ಲಿ? ತುಂಬಾ ಕಾಲೇಜ್ಗಳು ಹಾಕ್ತವೆ wifi enable, free wifi. Free wifi ಬೇಕು ಅಂತ ಏನು ಬಯಸಬೇಡಿ, ಆದ್ರೆ ವೈಫೈ ಅನೇಬಲ್ ಇದೆಯಾ, ನೀವು ನಿಮ್ ಕೆಲಸಗಳನ್ನ ಇಂಟರ್ನೆಟ್ ಅಲ್ಲಿ ಮಾಡ್ಕೋಬೋದಾ, ಅವಕಾಶ ಇದೆಯಾ, ಅದನ್ನು ಕೂಡ ನೋಡ್ಬೇಕಾಗತ್ತೆ. ಇನ್ನು ಜೊತೆಗೆ ಪ್ಲೇಸ್ಮೆಂಟ್ ಇದೆಯಾ? ಇವತ್ತಿನ ಕಾಲದಲ್ಲಿ ಪ್ಲೇಸ್ಮೆಂಟ್ ಬಹಳ ಮುಖ್ಯ ಆಗಿದೆ. ವಿದ್ಯಾರ್ಥಿಯೊಬ್ಬ ಚೆನ್ನಾಗಿ ಓದ್ತಾನೆ, ಎಲ್ಲ ಸ್ಕಿಲ್ಸ್ ಬೆಳೆಸ್ಕೋತಾನೆ, ಆದ್ರೆ ಎಲ್ಲೆಲ್ಲೋ ಹುಡುಕಾಟವನ್ನ ಮಾಡ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ಡಿಗ್ರಿ ಮುಗೀತಿದ್ದಾಗೆ, ಪಿ ಜಿ ಮುಗೀತಿದ್ದಾಗೆ ನಾನು ಕಾಲೇಜಿಂದ ಹೊರಬರುವಾಗ ಉದ್ಯೋಗದ ಜೊತೆಲಿ ಬರ್ತೀನಾ, ಇದನ್ನು ಕೂಡ ನೋಡ್ಬೇಕಾಗತ್ತೆ. ಆ ಪ್ಲೇಸ್ಮೆಂಟ್ ಹಿಂದೆ ಎಷ್ಟು ಕೊಡ್ಸಿದ್ದಾರೆ, ಯಾವ್ಯಾವ ಕಂಪ್ನಿಗಳು ಟ್ಯಾಗನ್ ಆಗಿದ್ದಾವೆ, ಅವು ರೆಕಗ್ನೈಸ್ಡ್ ಕಂಪ್ನಿಗಳ, ಇವೆಲ್ಲವನ್ನ ನೀವು ಕೂಲಂಕುಷವಾಗಿ ಅಧ್ಯಯನ ಮಾಡ್ಬೇಕಾಗತ್ತೆ. ಇನ್ನು ಫೋರ್ತ್ ಪಾಯಿಂಟ್ ಮುಂದುವರೆದು ಅದೇ ಪ್ಲೇಸ್ಮೆಂಟ್ ಅಲ್ಲಿ ಎಷ್ಟು ಜನಕ್ಕೆ ಪ್ಲೇಸ್ಮೆಂಟ್ ಆಗಿದೆ, ಇದನ್ನ ನೀವು ಬಹಳ ಚೆನ್ನಾಗಿ ನೋಡ್ಬೇಕಾಗತ್ತೆ. ಪ್ಲೇಸ್ಮೆಂಟ್ ಅಂತ ಹೇಳ್ತಾರೆ, ಕಂಪ್ನಿಗಳನ್ನ ತೋರಿಸ್ತಾರೆ, ಆದ್ರೆ ಎಷ್ಟು ಜನಕ್ಕಾಗಿದೆ ಅವ್ರು ಹೇಳ್ತಾರೆ. ನೋಡಿ, ತೌಸಂಡ್ ಜನಕ್ಕೆ ನಾವು ಮಾಡ್ಕೊಟ್ಟಿದ್ವಿ, ಟೂ ತೌಸಂಡ್ ಮಾಡ್ಕೊಟ್ಟಿದೀವಿ, ತ್ರೀ ತೌಸಂಡ್ ಮಾಡ್ಕೊಟ್ಟಿದೀವಿ, ಔಟ್ ಆಫ್ ಫೈವ್ ತೌಸಂಡ್ ನಾವು ಮ್ಯಾಕ್ಸಿಮಮ್ ಮಾಡ್ಕೊಡ್ತೀವಿ, hundred percent hundred percent placement ಅಂತ ಹಾಕಿರ್ತಾರೆ. ಸಾಧ್ಯನಾ ಇದು? ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಆಗೋದು ಯಾವುದೇ ಕಾಲೇಜಲ್ಲಿ ಕಷ್ಟ ಸಾಧ್ಯ. ಆ ದಿಸೆಯಿಂದಾಗಿ ನೀವು ಅದರ ಹಿನ್ನೆಲೆಯನ್ನ ತೆಗೆದು ನೋಡ್ಬೇಕಾಗತ್ತೆ. ಎಷ್ಟು ಜನ ಪ್ಲೇಸ್ಮೆಂಟ್ ಆಗಿ ಹೋಗಿದ್ದಾರೆ, ಅವ್ರದ್ದು ಡೀಟೇಲ್ಸ್ ಅನ್ನ ಅವ್ರು ಇಟ್ಟಿರ್ತಾರೆ. ನ್ಯಾಕ್ ಅಲ್ಲಿ ಕೇಳ್ತಾರೆ ಅದನ್ನ, ನೋಡಿ ಎಷ್ಟು ಜನಕ್ಕೆ ನೀವು ಪ್ಲೇಸ್ಮೆಂಟ್ ಮಾಡ್ಕೊಟ್ಟಿದ್ದೀರಿ, ಆ ಡೀಟೇಲ್ಸ್ ತೋರಿಸಿ ಅಂತಾರೆ. ನ್ಯಾಕ್ ಅಕ್ರಿಡಿಯೇಷನ್ ಕೊಡುವಾಗ ಕೇಳ್ತಾರೆ, ಆ ಫೈಲ್ ಇರುತ್ತೆ, ನೀವು ನೋಡಿ ಎಷ್ಟು ಜನ ಕೊಟ್ಟಿದ್ದಾರೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇರುತ್ತೆ, ನೀವು ತೆಗೆದುಕೊಂಡು ಕಾಲ್ ಮಾಡ್ಬೋದು. ಪ್ಲೇಸ್ಮೆಂಟ್ ನೀವು ತೆಗೆದುಕೊಂಡ್ರಾ, ಇಲ್ಲೇ ತೆಗೆದುಕೊಂಡ್ರಾ ಅಥವಾ ಹೊರಗಡೆ ಹುಡುಕಿದ್ರಾ, ಪ್ಲೇಸ್ಮೆಂಟ್ ಸ್ವಲ್ಪ ನಿಮ್ಗೆ ಚೆನ್ನಾಗ್ ಆಗತ್ತಾ, ಅವರು ತಯಾರಿ ಚೆನ್ನಾಗ್ ಮಾಡಿಸ್ಕೊಡ್ತಾರಾ, ಈ ಎಲ್ಲ ಚೆಕಪ್ಸ್ ಅನ್ನ ನೀವು ಮಾಡ್ಬೇಕಾಗತ್ತೆ.
ಹಾಗೆ ಮಾಡಿದ್ರೆ ನೀವು ಆ ಕಾಲೇಜಲ್ಲಿ ಹೆಚ್ಚು ಒಂದು ದುಡ್ಡನ್ನು ಕೊಟ್ಟು ಹೋಗಿರ್ತೀರಿ ಅಂತ ಅನ್ಕೊಳ್ಳಿ, ಅದು ಹೊರಗೆ ಬಂದು ಉದ್ಯೋಗಗಳನ್ನ ಹುಡುಕ್ಬೇಕಾಗತ್ತೆ. ಆದ್ರೆ ಕ್ಯಾಂಪಸ್ ಡ್ರೈವ್ಗಳಾದ್ರೆ ಈಸಿಯಾಗಿ ನೀವು ಕೆಲ್ಸಕ್ಕೆ ಹೋಗ್ಬಿಡ್ಬೋದು, ಸಂಪಾದನೆಯನ್ನ ಆರಂಭ ಮಾಡ್ಬಿಡ್ಬೋದು. ಆ ದಿಸೆಯಿಂದಾಗಿ ಪ್ಲೇಸ್ಮೆಂಟ್ ಸೆಲ್ ಅನ್ನು ಕೂಡ ಸ್ವಲ್ಪ ಜಾಲಾಡಿ. Next fifth one, campus environment, ಪರಿಸರ. ನಿಮ್ಗೆ ಕಲಿಯೋದಕ್ಕೆ ಕೇವಲ ಬಿಲ್ಡಿಂಗು, ಕೇವಲ ಲ್ಯಾಬು ಇವಿಷ್ಟೇ ಇದ್ರೆ ಸಾಕಾಗಲ್ಲ. ನಿಮ್ಗೆ ಕ್ಯಾಂಪಸ್ ಎನ್ವೈರನ್ಮೆಂಟ್ ಕೂಡ ಬಹಳ ಬಹಳ ಕೂಲ್, ಕಾಮ್ ಆಗಿರ್ಬೇಕಾಗತ್ತೆ. ಯಾವ್ದೋ ಸಿಟಿಯ ಮಧ್ಯದಲ್ಲಿ ಮಾರ್ಕೆಟ್ ಅಲ್ಲಿ ತೆಗೆದುಕೊಂಡು ಹೋಗ್ಬಿಟ್ಟು ಕಾಲೇಜ್ ಮಾಡಿದ್ರೆ ಎಷ್ಟು ಕಲಿಕ್ ಸಾಧ್ಯ ಆಗುತ್ತೆ? ನಿಮ್ಮ ಕಾನ್ಸಂಟ್ರೇಷನ್ ಎಷ್ಟು ನೀಟಾಗಿ ಆ ಸಬ್ಜೆಕ್ಟ್ ಮೇಲೆ ಬೀಳುತ್ತೆ? ನಿಮ್ಮ ಪ್ರೊಫೆಸರ್ಸ್ಗಳು ಹೇಳೋದನ್ನ ಎಷ್ಟು ಆ ಏಕಾಗ್ರತೆಯಿಂದ ನೀವು ಕೇಳಿಸ್ಕೊಳಕ್ಕಾಗತ್ತೆ? ಕಾಲೇಜ್ ಎನ್ವೈರನ್ಮೆಂಟ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ವಿದ್ಯಾರ್ಥಿಯ ಕಲಿಕೆಯ ಅಭಿವೃದ್ಧಿಯಲ್ಲಿ. ಹಾಗಾದ್ರೆ ಒಂದ್ ಒಳ್ಳೆ ಪರಿಸರದಲ್ಲಿ ಕಾಲೇಜ್ ಇದೆಯಾ ಅದು ಇಲ್ವಾ ಅದು ಅಂತಕ್ಕಂಥ ನೋಡ್ಬೇಕಾಗತ್ತೆ. ಸಿಟಿಯ ಹೊರಭಾಗದಲ್ಲೋ ಅಥವಾ ಸಿಟಿಯ ಒಳಭಾಗದಲ್ಲಿ ಇದ್ರೆ ಅದರ ಸುತ್ತ ಏನೇನಿದೆ, ನಮ್ಗೆ ಇಲ್ಲಿ ಎಲ್ಲಾ ವಾತಾವರಣ ಸ್ವಲ್ಪ ಚೆನ್ನಾಗಿರುತ್ತಾ, ನಾವು ಚೆನ್ನಾಗ್ ಕಲಿಬೋದಾ, ಕಾಮ್ ಆಗಿರುತ್ತಾ ನಮ್ಗೆ, ಅಥವಾ ಡಿಸ್ಟರ್ಬ್ ಆಗುತ್ತಾ? ಕೆಲವು ಕಾಲೇಜ್ಗಳು ಸಿನಿಮಾ ಥಿಯೇಟರ್ ಪಕ್ಕದಲ್ಲಿರ್ತವೆ, ಕೆಲವು ಕಾಲೇಜ್ಗಳು ಮಾಲ್ ಪಕ್ಕದಲ್ಲಿರ್ತವೆ. ಇಲ್ಲಿ ಎಷ್ಟು ಕಲಿಯಕ್ಕಾಗತ್ತೆ? ಮೊದಲೇ ವಿದ್ಯಾರ್ಥಿಗಳ ಮನಸ್ಸು ಚಂಚಲ, ಹೌದಲ್ವಾ? ಇಂತಹ ಸಂದರ್ಭದಲ್ಲಿ ಇಂಥ ಎಲ್ಲ ಪರಿಸರ ಇದ್ರೆ ಆ ಕಡೆ ಅಟ್ರಾಕ್ಟ್ ಆಗ್ತಿರ್ತಾರೆ. ಈ ಕಾರಣದಿಂದ ನೀವು ಈ ಪರಿಸರವನ್ನು ಕೂಡ ನೋಡ್ಬೇಕಾಗತ್ತೆ. ಒಂದು ಗ್ರೀನಿ ಪರಿಸರ ಇದೆಯಾ, ಅಲ್ಲಿ ಫೆಸಿಲಿಟಿ ಕಂಪ್ಲೀಟ್ ಚೆನ್ನಾಗಿದೆಯಾ, ಬಿಲ್ಡಿಂಗ್ ಜೊತೆಗೆ ಅಲ್ಲಿರ್ತಕ್ಕಂಥ ಡೆಸ್ಕ್ಗಳು, ಬೋರ್ಡ್ಗಳು, ಪ್ರೊಜೆಕ್ಟರ್ಗಳು ಇವೆಲ್ಲ ಚೆನ್ನಾಗಿದೆಯಾ, ಮತ್ತೆ ಕಾಲೇಜಲ್ಲಿ ಸೇರ್ತಕ್ಕಂಥ ವಿದ್ಯಾರ್ಥಿಗಳು ಆ ಪರಿಸರನು ಚೆನ್ನಾಗಿದೆಯಾ, ಅಥವಾ ಎಂತೆಂಥದೋ ವಿದ್ಯಾರ್ಥಿಗಳು ಬಂದು ಸೇರ್ತಾರ ಇಲ್ಲಿ? ಈ ಎಲ್ಲ ಪರಿಸರವನ್ನ ನೀವು ನೋಡ್ಬೇಕಾಗತ್ತೆ. ಒಂದಷ್ಟು ಪಾಸ್ ಔಟ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕೇಳ್ಬೇಕಾಗತ್ತೆ, ಖುದ್ದಾಗಿ ನೀವೇ ಹೋಗಿ ನೋಡ್ಬೇಕಾಗತ್ತೆ. ಇವೆಲ್ಲವನ್ನ ಎಕ್ಸಾಮೈನ್ ಮಾಡಿ ಕಾಲೇಜ್ ಸೆಲೆಕ್ಷನ್ ಮಾಡ್ಬೇಕಾಗತ್ತೆ. Next six point, very important, fees structure and scholarships. ಪ್ರೀತಿ ವೀಕ್ಷಕರೇ, ಕಾಲೇಜ್ ಚೆನ್ನಾಗಿದೆ, ಎನ್ವೈರನ್ಮೆಂಟ್ ಚೆನ್ನಾಗಿದೆ, ಕೋರ್ಸಸ್ಗಳು ಚೆನ್ನಾಗಿದಾವೆ, ಹೋಗ್ಬಿಡೋಣ ಅಂದ್ರೆ ಅದಕ್ಕೆ ತಕ್ಕನಾಗಿ ಫೀಸು ನಾವು ಹೊಂದಿಸ್ಲಿಕ್ಕೆ ಬೇಕಲ್ಲ. ಆ ಕಾಲೇಜಿಗೂ ನಮ್ಮ ಫೀಸಿಗೂ ಹೊಂದಾಣಿಕೆ ಇದೆಯಾ? ನಾವು ಆ ಕಾಲೇಜಿಗೆ ಫೀಸನ್ನ ಕಟ್ಬೋದಾ? ಅಥವಾ ಅಲ್ಲಿ ಪರಿಸರ ಇಲ್ದೇನೆ ಹೆಚ್ಚು ಫೀಸ್ ಗಳನ್ನ ಕೇಳ್ತಿದಾರಾ? ಒಳ್ಳೆ ಕೋರ್ಸ್ಗಳಿಲ್ದೇನೆ, ಒಳ್ಳೆ ಪ್ಲೇಸ್ಮೆಂಟ್ ಇಲ್ದೇನೆ ಹೆಚ್ಚು ಫೀಸ್ ಗಳನ್ನ ತಗೋತಾ ಇದ್ದಾರಾ? ನಾವು ಕೊಟ್ಟ ಕಾಸಿಗೆ ನಾವು ಪ್ರತಿಯಾಗಿ ಏನಾದ್ರು ಪಡ್ಕೋತೀವ ಅಲ್ಲಿ? ಎಲ್ಲವನ್ನ ಎಕ್ಸಾಮೈನ್ ಮಾಡ್ಬೇಕು. ಮತ್ತು ವಿದ್ಯಾರ್ಥಿ ವೇತನದ ಫೆಸಿಲಿಟಿ ಇದೆಯಾ? ಅದು ಸರ್ಕಾರಿ ವಿದ್ಯಾರ್ಥಿ ವೇತನ ಆಗ್ಬೋದು ಅಥವಾ ಕಾಲೇಜು ಕೂಡ ವಿದ್ಯಾರ್ಥಿ ವೇತನಗಳಾಗ್ಬೋದು. ಬಹುತೇಕವಾಗಿ ಕಾಲೇಜ್ಗಳು ತುಂಬಾ ಚೆನ್ನಾಗಿ ಓದ್ತಕ್ಕಂತ ವಿದ್ಯಾರ್ಥಿಗಳಿಗೆ Scholarship ಕೊಡ್ತವೆ, ಫೀಸ್ ಕನ್ಸೆಷನ್ ಕೊಡ್ತವೆ, ಇವೆಲ್ಲ ಇದೆ ಕೆಲವು ಕಡೆ. ಇದನ್ನೆಲ್ಲವನ್ನ ಮೊದಲು ನೋಡಿ ಆನಂತರದಲ್ಲಿ ಜಾಯ್ನ್ ಆಗ್ಬೇಕು. ಮ್ಯಾಕ್ಸಿಮಮ್ ಕಾಲೇಜ್ಗಳು ಈ ಎಲ್ಲ ಫೆಸಿಲಿಟಿಯನ್ನ ಕೊಡ್ತೀವಿ ಅಂತೇಳಿ ಕೌನ್ಸಿಲಿಂಗ್ ಗಳನ್ನು ಕೂಡ ಮಾಡ್ತವೆ. ನೀವು ಆ ಕೌನ್ಸಿಲಿಂಗ್ ಗಳಿಗೆ ಭೇಟಿಯಾಗಿ ನೀವೇ ಖುದ್ದಾಗಿ ವಿಚಾರಿಸಿ, ಅದರಿಂದ ಹೊರಗೂ ಕೂಡ ನೀವು ವಿಚಾರಿಸ್ಬೇಕಾಗತ್ತೆ. ಅಂದ್ರೆ ಆಲ್ರೆಡಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು, ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂತ ಕೆಲವು ಅಧ್ಯಾಪಕರುಗಳು, ಮತ್ತೆ ಹಾಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಅಥವಾ ನಮ್ಮ ಪರಿಸರದಲ್ಲಿ ಆ ಕಾಲೇಜಲ್ಲಿ ಓದಿಸ್ತಾ ಇರ್ತಕ್ಕಂಥ ಪೇರೆಂಟ್ಗಳು, ಎಷ್ಟೋ ಜನನ ನೀವು ಕೇಳಿ ಮಾಡಿ ಆನಂತರದಲ್ಲಿ ಕಾಲೇಜ್ ಸೆಲೆಕ್ಷನ್ ಮಾಡ್ಬೇಕಾಗತ್ತೆ. ಏಕಾಏಕಿ ನಾನು ವೆಬ್ಸೈಟ್ ಅಲ್ಲಿ ನೋಡ್ದೆ, ಬ್ರೌಚರ್ ಅಲ್ಲಿ ನೋಡ್ದೆ, ಅಥವಾ ಇನ್ಯಾವ್ದ್ರೆಲ್ಲ ನೋಡ್ದೆ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಹ್ಮ್ ಹ್ಮ್ ಒಂದ್ ಒಳ್ಳೆ ಕಾಲೇಜ್ ಸೆಲೆಕ್ಷನ್ ಅಂದ್ರೆ ನಿಮ್ಮ ಶ್ರಮನೂ ಇದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರೀತಿಯ ಪೋಷಕರೇ, ನೀವು ಇದೆಲ್ಲವನ್ನ ಸ್ವಲ್ಪ ಸಮಯ ಕೊಟ್ಟು ನೋಡಿದ್ರೆ ನಿಮ್ಮ ಭವಿಷ್ಯಗಳು ಉತ್ತಮ ಆಗ್ತವೆ. ಒಂದ್ ಒಳ್ಳೆ ಕಾಲೇಜು, ಒಂದ್ ಒಳ್ಳೆ ಟೀಚರ್ಸು ನಿಮಗ್ ಸಿಗ್ತಾರೆ. ಯಾವ್ದೋ ಒಂದು ಕಾಲೇಜನ್ನ ಸೆಲೆಕ್ಟ್ ಮಾಡಿ ನಮ್ಮ ಭವಿಷ್ಯಕ್ಕೆ ನಾವೇ ಕಲ್ಲು ಹಾಕೊಳ್ಳೋಕೆ ಸಾಧ್ಯ ಇಲ್ಲ ಅಲ್ಲ ಪ್ರೀತಿಯ ವೀಕ್ಷಕರೇ? ಇದಿಷ್ಟು ಇವತ್ತಿನ ಮಾಹಿತಿ. How to choose best course ಅಂತಕ್ಕಂತ ಒಂದು ವಿಡಿಯೋನ ಮಾಡಿದೀನಿ. I card ಅಲ್ಲಿ ಕೊಟ್ಟಿರ್ತೀನಿ, ಎಂಡ್ ಕಾರ್ಡ್ ಅಲ್ಲಿ ಹಾಕಿರ್ತೀನಿ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಒಂದೊಳ್ಳೆ ಕೋರ್ಸ್ ಅನ್ನ ಸೆಲೆಕ್ಟ್ ಮಾಡೋದು ಹೇಗೆ ಅಂತಕ್ಕಂಥ ವಿಚಾರವನ್ನು ಕೂಡ ತಿಳ್ಕೊಬಹುದು. ಜೊತೆಗೆ ನಿಮ್ ಸ್ನೇಹಿತರಿಗೂ ಕೂಡ ತಿಳಿಸ್ಬೋದು. ಪ್ರೀತಿಯ ವೀಕ್ಷಕರೇ, ವಿಡಿಯೋ ಲೈಕ್ ಆಗಿದೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡಿ. ಎಷ್ಟೋ ವಿದ್ಯಾರ್ಥಿಗಳಿಗೆ ಇದು ಬಹಳ ಮುಖ್ಯವಾಗಿ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ, ಅಥವಾ ಯಾವ ವಿಚಾರಗಳು ನಿಮಗ್ ಬೇಕು ಅನ್ನೋದನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.